ಹಾಯ್, ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಕೆಲಸ ಎಲ್ಲ ಮುಗಿಸ್ಕೊಂಡು ನೆನ್ನೆಲ್ಲ ವೀಡಿಯೋನ ಹಾಕೋದಕ್ಕಾಗಲಿಲ್ಲ, ಹಾಗಾಗಿ ಒಂದು ಇಂಪಾರ್ಟೆಂಟು ವೀಡಿಯೋನ ಮಾಡಬೇಕು ಅಂತ ಅನ್ನಿಸ್ತು. ಏನಿಲ್ಲ, ಎಲ್ಲ ಕಡೆ ಗೊತ್ತಿರೋ ಹಾಗೆ ಡೆಂಗ್ಯೂ ಜ್ವರ ಜಾಸ್ತಿ ಆಗ್ತಾಯಿದೆ. ನಾವು ಇರೋ ಕಡೆನೇ ಒಂದು ಒಂದು ಸಾವಿರ ಕೇಸಸ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ಎಲ್ಲ ಹಾಸ್ಪಿಟ್ಲಲ್ಲೂ ಕೂಡ ಡೆಂಗ್ಯೂ ಜಾಸ್ತಿ ಆಗ್ತಾ ಆಗ್ತಾ ಇರೋದ್ರಿಂದ ಆದಷ್ಟು ಎಲ್ಲರೂ ಬಿಸಿ ಬಿಸಿ ಊಟ ಮಾಡಿ, ಹಾಗೆ ರೆಸ್ಟ್ ಮಾಡಿ. ಮಳೆಲೆಲ್ಲ ನೆನೆಯೋಕ್ಕೆ ಹೋಗಬೇಡಿ. ಈ ವೆದರು ಕೂಡ ತುಂಬಾ ಒಂಥರ ಹೇಳೋದಕ್ಕೆ ಆಗಲ್ಲ ಅಷ್ಟು. ಒಂದೊಂದು ಸತಿ ಚಳಿ ಅನಿಸುತ್ತೆ, ಒಂದೊಂದು ಸತಿ ಒಂದೊಂದು ಥರ ಒಂದೊಂದು ಥರ ಇರುತ್ತೆ, ಒಂದೊಂದು ಸತಿ ಬಿಸಿಲು ಬರುತ್ತೆ, ಒಂದೊಂದು ಸತಿ ಇದ್ದಕ್ಕಿದ್ದಂಗೆ ಮಳೆ ಬಂದುಬಿಟ್ಟಿರುತ್ತೆ. ಆದಷ್ಟು ಎಲ್ಲರೂ ಹುಷಾರಾಗಿರಿ ಅಂತ ಹೇಳ್ತಾ, ಆದಷ್ಟು ಮಕ್ಕಳನ್ನ ಸೊಳ್ಳೆ, ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ, ಸೊಳ್ಳೆಗಳಿಂದ ಒಂದು ಮುಕ್ತಿನ ಪಡ್ಕೊಳ್ಳಿ. ಯಾಕೆ ಅಂತಂದರೆ ಸಾಯಂಕಾಲದೊತ್ತು ಒಂದು ಧೂಪ ಹಚ್ಚೋದಿರ್ಬೋದು, ಇಲ್ಲ ಗುಡ್ ನೈಟ್ ಲಿಕ್ವಿಡ್ ಹಾಕೋದಿರ್ಬೋದು. ಆಮೇಲೆ ಮನೆಯಲ್ಲಿ ಸೊಳ್ಳೆಗಳಿಗೆ ಅಂತಲೇ ಎಲ್ಲ ಎಲ್ಲ ಥರ ಸಿಗ್ತವೆ, ಅದನ್ನು ಹಾಕ್ಕೊಂಡು ನೀವು ಸೊಳ್ಳೆಗಳಿಂದನೇ ಆಲ್ಮೋಸ್ಟ್ ಇದು ಮಾಡ್ಕೊಳ್ಳಿ. ಸುತ್ತಮುತ್ತ ಗಲೀಜಿರುತ್ತಲ್ಲ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇದು ಮಾಡ್ಕೊಳ್ಳಿ. ಡೆಂಗ್ಯೂ ಜ್ವರ ಸಿಮ್ಟಮ್ಸು ಏನೇನಿರುತ್ತೆ ಅಂತ ಹೇಳ್ತೀನಿ. ವಾಂತಿ, ಭೇದಿ, ಹಾಗೆ ಜ್ವರ, ಸುಸ್ತು, ತಲೆನೋವು, ತಲೆ ಸುತ್ತು, ಈ ಥರ ಎಲ್ಲ ಸಿಮ್ಟಮ್ಸ್ಗಳು ಕಾಣಿಸ್ತಾ ಇರುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಯಜಮಾನ್ರಿಗೂ ಕೂಡ ಡೆಂಗ್ಯೂ ಆಗಿ ಅಡ್ಮಿಟ್ ಆಗಿದ್ದರು. ಇವಾಗ ಹುಷಾರಾಗಿದ್ದಾರೆ, ಏನು ತೊಂದರೆ ಇಲ್ಲ. ಅದಕ್ಕೆ ಹೇಳ್ತಾ ಇರೋವಂಥದ್ದು, ಯಾಕೆಂದರೆ ಅವ್ರಿಗೆ ಹೊರಗಡೆ ಹೋದಾಗ ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿ ಸ್ವಲ್ಪ ಎಲ್ಲ ಹೊರಗಡೆ ಫುಡ್ಡು, ಆಮೇಲೆ ಸೊಳ್ಳೆ ಎಲ್ಲ ಅಲ್ಲಿ ಇಲ್ಲಿ ಉಳ್ಕೊಂಡಿರ್ತಾರಲ್ಲ, ಹಂಗಾಗಿ ಸ್ವಲ್ಪ ಸೊಳ್ಳೆಗಳೆಲ್ಲ ಕಚ್ಚಿ ಇದಾಗಿರುತ್ತೆ. ಹಾಗಾಗಿ ಅವ್ರಿಗೆ ಡೆಂಗ್ಯೂ ಆಗಿ ಈಗ ಆಲ್ಮೋಸ್ಟ್ ಎಲ್ಲ ಹುಷಾರಾಗಿದ್ದಾರೆ. ಯಾರೇ ಆಗಲಿ ಆದಷ್ಟು ಹುಷಾರಾಗಿರಿ. ಸಿಮ್ಟಮ್ಸ್ಗಳು ಹೇಳ್ದಂಗೆ ವಾಂತಿ, ಭೇದಿ. ಕೆಲವ್ರು ಏನು ಮಾಡ್ತಾರೆ ಅಂತ ಅಂದರೆ, ಜ್ವರ ಬಂದರೂ ಕೂಡ ಏನು ಮಾಡ್ತಾರೆ ಅಂತ ಅಂದರೆ, ಬಿಡು ಏನಾಗಲ್ಲ, ಇದನ್ನು ತೊಗೊಂಬಿಟ್ರೆ ಸರಿ ಹೋಗುತ್ತೆ, ಅದನ್ನು ತೊಗೊಂಬಿಟ್ರೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಲಾಸ್ಟ್ ಮೂಮೆಂಟ್ ತಕ್ಕಲೂ ಹೀಗೆ ಕಾಲ ಕಳೀತಾ ಇದ್ಬಿಡ್ತಾರೆ. ಆಮೇಲೆ ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟ್ರು ಇದಾಗಲ್ಲ, ತೊಂದರೆ ಇದೆ, ಸೀರಿಯಸ್ ಆಗ್ತಾ ಇದ್ದಾರೆ ಅಂತ ಹೇಳಿದಾಗ ಅವ್ರಿಗೆ ಆವಾಗ ಜೀವದ ಬೆಲೆ ಗೊತ್ತಾಗುತ್ತೆ. ಆವಾಗ ಅಡ್ಮಿಟ್ ಮಾಡ್ಕೊಳ್ಳಿ ಅಂತ ಬೇಳಾಡಿದ್ರೂ ಹಾಸ್ಪಿಟ್ಲುಗಳಲ್ಲಿ ಬೆಡ್ಗಳು ಸಿಕ್ಕಲ್ಲ ನಮಗೆ. ಅದಕ್ಕೆ ಹೇಳ್ತಾ ಇರೋದು, ಆಲ್ಮೋಸ್ಟ್ ಎಲ್ಲರೂ, ನಾನೇ ಅಲ್ಲ ಬೇರೆ ಎಲ್ಲರೂ ಅಷ್ಟೇನೆ ಹುಷಾರಾಗಿರಿ. ಆದಷ್ಟು ಮಕ್ಕಳಿಗೆ ಆಗಲಿ ನೀವೇ ಆಗಲಿ, ಈ ಥಂಡಿ ಇರೋದ್ರಿಂದ ಸ್ವಲ್ಪ ವೆದರ್ ಕೂಡ ಚೇಂಜ್ ಆಗಿರೋದ್ರಿಂದ ಬಿಸಿನೀರನ್ನ ಕುಡೀರಿ, ಬಿಸಿ ಬಿಸಿ ಊಟನ ಮಾಡಿ, ಆದಷ್ಟು ಒಳಗಡೆ ಇರೋವಂಥ ಫುಡ್ನೇ ತಿನ್ನಿ, ಹೊರಗಡೆ ಇರೋವಂಥ ಫುಡ್ನ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಮ್ಟಮ್ಸು ನಿಮಗೆ ಹೇಳಿದೆ ನಾನು.
ಅತಿಯಾದ ವಾಂತಿ, ಭೇದಿ, ಜ್ವರ, ಸುಸ್ತು ಈ ಥರ ಎಲ್ಲ. ಜ್ವರ ತುಂಬ ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ, ಆದರೆ ಅದರ ಇದು ಪ್ಲೇಟ್ಲೆಟ್ಸ್ ಕಡಿಮೆ ಆಗ್ತಾ ಇರುತ್ತೆ. ಆದಷ್ಟು ಕಿವಿ ಹಣ್ಣಾಗಿರ್ಬೋದು, ಪಪಾಯ ಆಗಿರ್ಬೋದು. ಪಪಾಯ ನಾರ್ಮಲಾಗಿ ಎಲ್ಲ ಹಳ್ಳಿಗಳಲ್ಲೂ ಬೆಳೀತಾ ಇರ್ತಾರೆ, ಸಾರಿ, ಹಳ್ಳಿಗಳಲ್ಲಿ ಬೆಳೀತಾ ಇರ್ತಾರೆ. ಪಪಾಯ ಎಲೆ ಇರುತ್ತೆ, ಪಪಾಯ ತಿನ್ಬೋದು, ಆದಷ್ಟು ಪಪಾಯ ತಿನ್ಬೋದು, ನೀರು ಕುಡಿಬೋದು, ಹೆಚ್ಚಾಗಿ ನೀರು ಕುಡಿಬೋದು. ಹಾಗೆ ಒಣದ್ರಾಕ್ಷಿನ ಚೆನ್ನಾಗಿ ತಿನ್ನಿ. ಬಾಡಿ ಸ್ವಲ್ಪ ಹೀಟಲ್ಲಿರುತ್ತೆ, ಯಾಕೆಂದರೆ ಇದು ಕೋಲ್ಡು ವಾತಾವರಣ ಆಗಿರೋದ್ರಿಂದ ಬಾಡಿ ಸ್ವಲ್ಪ ಹೀಟಲ್ಲಿದ್ದರೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತಾ, ನಾನು ನಿನ್ನೆಲ್ಲ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಇದೊಂದು ವಿಚಾರನ ಹೇಳಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಎಲ್ಲರ ಮನೆಯಲ್ಲೂ ಇವಾಗ ಬಾಣಂತಿರಾಗಿರ್ಬೋದು, ಪ್ರೆಗ್ನೆಂಟ್ಗಳಿರ್ಬೋದು, ಇವ್ರಿಗೆಲ್ಲ ಅದನ್ನು ತಡೆಯೋ ಅಂಥ ಶಕ್ತಿ ಕೂಡ ಇರಲ್ಲ. ಅವ್ರಿಗೆ ಎಷ್ಟು ಆಚೆಯಿಂದ ಹತ್ತಿಸ್ಕೊಂಡು ಬಂದ್ಬಿಡ್ತಾರೆ ಜ್ವರನ. ಮನೆಯಲ್ಲಿರೋ ಅಂಥ ಹೆಣ್ಮಕ್ಳುಗಳು, ಪ್ರೆಗ್ನೆಂಟ್ ಹೆಣ್ಮಕ್ಳು ಇರ್ತಾರೆ, ವಯಸ್ಸಾಗಿರೋರು ಇರ್ತಾರೆ. ಕರೋನಾ ಟೈಮಲ್ಲೂ ಸೇಮ್ ಪ್ರಾಬ್ಲಮ್ಮು, ಸೇಮು ರೀಸನ್ಗಳು ಇದೇ ಕಾರಣ ಆಯಿತು ಅಷ್ಟು ಜನ ಇದಾಗೋಕ್ಕೆ. ಖಂಡಿತವಾಗ್ಲೂ ಈ ಥರ ಮಾಡಬೇಡಿ. ಯಾಕೆಂದರೆ ಆ ಪೇಷಂಟಿಗೆ ಬಂದಿರೋ ಅಂಥದ್ದು ಅಕಸ್ಮಾತ್ ಬೇರೆ ಸೊಳ್ಳೆ ಕಚ್ಚಿ ಇನ್ನೊಬ್ರಿಗೂ ಜ್ವರ ಹರಡಿಸೋ ಅಂಥ ಚಾನ್ಸಸ್ಸು ತುಂಬಾ ಇರುತ್ತೆ ಇದರಲ್ಲಿ. ಆದಷ್ಟು ಮೆಣಸಿನ ರಸ ಇರುತ್ತಲ್ಲ, ಜೀರಿಗೆ ಮತ್ತು ಮೆಣಸಿನ ರಸನ ಆದಷ್ಟು ಯೂಸ್ ಮಾಡಿ. ಬೆಳ್ಳುಳ್ಳಿ, ಕಾಳುಮೆಣಸು ಎಲ್ಲ ಹಾಕ್ಕೊಂಡು ಜೀರಿಗೆನ ಮಾಡಿಕೊಂಡು ಎಲ್ಲರೂ ಕುಡೀರಿ. ಹಾಗೆ ಮಕ್ಕಳಿಗೆ ಏನಾದ್ರು ಸಡನ್ನಾಗಿ ಜ್ವರ ಬಂತು ಅಂದರೆ ನೀವೇ ಡಾಕ್ಟ್ರ್ ಆಗಕ್ಕೆ ಹೋಗಬೇಡಿ. ಆದಷ್ಟು ಹುಷಾರಾಗಿ ಮಕ್ಕಳನ್ನ, ಮಕ್ಕಳು ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿರ್ತಾರಲ್ಲ, ಅದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿಕೊಂಡು ತಿನ್ ತಿನ್ನಿರಿ ಅಂತ ಹೇಳಬೇಕು. ಇಲ್ಲ ಅಂತ ಅಂದರೆ ತುಂಬಾ ಕಷ್ಟ ಆಗಿಬಿಡುತ್ತೆ. ಯಾಕೆ ಅಂತ ಅಂದರೆ ಅವ್ರ ಎಂಜಲು ಇವ್ರ ಎಂಜಲು ಎಲ್ಲ ಕೂಡ ತಿಂದ್ಕೊಂಡು ಬರ್ತಾರಲ್ವ, ಹಾಗಾಗಿ ಸ್ಕೂಲಿಂದ ಬಂದ ತಕ್ಷಣ ಮಕ್ಕಳಿಗೆ ಆದಷ್ಟು ಚೆನ್ನಾಗಿ ಸ್ನಾನ ಗಿನ ಏನಾದ್ರು ಮಾಡಿಸೋ ಹಾಗಿದ್ರೆ ಮಾಡಿಸಿ, ಆರಾಮಾಗಿ ಬೇರೆ ಬಟ್ಟೆ ಹಾಕಿ, ಮನೆಯಲ್ಲಿ ಸೊಳ್ಳೆ ಇರದೇ ಇರೋ ಹಾಗೆ ನೋಡ್ಕೊಳ್ಳಿ. ಲಿಕ್ವಿಡ್ಡು ಈ ಥರ ಎಲ್ಲ ಬರುತ್ತೆ. ಹಾಗೆ ಬೇವಿನ ಸೊಪ್ಪು, ಅರ್ಶಿನದ ಪುಡಿ ಹಾಕಿದ್ರೂ ಕೂಡ ಸೊಳ್ಳೆಗಳು ಕಂಟ್ರೋಲಿಗೆ ಬರ್ತವೆ. ಇದನ್ನು ಒಂದು ವಿಡಿಯೋ ಕೂಡ ಮಾಡಿದ್ದೆ, ಸೊಳ್ಳೆ ಯಾವ ಥರ ಇದಾಗುತ್ತೆ ಅಂತ ನಿಮಗೆ ಅದು. ಹಾಗೆ ಈರುಳ್ಳಿಯಿಂದ ಕೂಡ, ಈರುಳ್ಳಿ ಇದನ್ನು ಹಚ್ಕೊಂಡು ಒಂದು ಐದಾರು ಈರುಳ್ಳಿನ ಕಟ್ ಮಾಡಿಕೊಂಡು ಅದರೊಳಗಡೆ ಎಳ್ಳೆಣ್ಣೆನ ಹಾಕ್ಕೊಂಡು ನೀವು ನೀವು ಆ ರೀತಿ ಮಾಡ್ಕೊಂಡು ದೀಪ ಹಚ್ಕೊಳೋದ್ರಿಂದನೂ ಸೊಳ್ಳೆಗಳು ಸಾಯ್ತವೆ. ಹಾಗೆ ಈ ಕೀಟಗಳು ಏನಿರ್ತಾವೋ ಅವೆಲ್ಲ ಕೂಡ ಸಾಯ್ತವೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇದು ಬೇರೆ ಯಾವುದೇ ಥರದ್ದು ಇದನ್ನು ಮಾಡ್ತಾಯಿಲ್ಲ ನಾನು. ಆರೋಗ್ಯದ್ದು ವಿಚಾರವಾಗಿ ಮಕ್ಕಳು, ವಯಸ್ಸಾಗಿರೋರು, ದೊಡ್ಡವರು ಯಾರಿಗೂ ಕೂಡ ತಡೆಯೋದಕ್ಕಾಗಲ್ಲ. ಯಾಕಂದರೆ ಮಕ್ಕಳಿಗೆ ಸ್ವಲ್ಪ ಇಮ್ಯುನಿಟಿ ಇರುತ್ತೆ, ಅವ್ರು ಸ್ವಲ್ಪ ಪರವಾಗಿಲ್ಲ. ಆದಷ್ಟು ಸಣ್ಣ ಮಕ್ಳಿಗೆ ಬಂದರೆ ತುಂಬಾ ಕಷ್ಟ ಆಗುತ್ತೆ. ಅದಕ್ಕೆ ಹೇಳಿದ್ದು.
ಒಂದು ಸೊಳ್ಳೆ ಪರ್ದೆನ ಹಾಕ್ಕೊಳ್ಳಿ. ಮನೆಯಲ್ಲಿ ಸೊಳ್ಳೆ ಜಾಸ್ತಿ ಇತ್ತು ಅಂತ ಅಂದರೆ ಪರವಾಗಿಲ್ಲ, ಸೊಳ್ಳೆ ಪರದೆ ಏನು ಜಾಸ್ತಿ ಏನು ರೇಟ್ ಏನಿರಲ್ಲ. ಸೊಳ್ಳೆ ಪರ್ದೆನ ಹಾಕ್ಕೊಳ್ಳಿ. ಹಾಕ್ಕೊಂಡು ಆಲ್ಮೋಸ್ಟ್ ನೀವು ಸೊಳ್ಳೆಗಳಿಂದ ಮುಕ್ತಿ ಹೊಂದಿದ್ರೆ ಮಾತ್ರನೇ ನಿಮಗೆ ಡೆಂಗ್ಯೂಯಿಂದ ನಾವು ಆಚೆ ಇರ್ಬೋದು ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾರೆ, ಹೇಳಬೇಕು ಅಂತ ಏನು ಅಂದ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಹೊಸ ವೀಡಿಯೋದೊಂದಿಗೆ, ಅಂದರೆ ಯೂಸ್ಫುಲ್ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಟೇಕ್ ಕೇರ್, ಬಾಯ್.